ಮುಖ್ಯವಾಗಿ ಅವರ ಜೊತೆಯಲ್ಲಿ ಇದ್ದೇನೆ. ಇನ್ನು ಬೇರೆ ಯಾವುದೇ ಸಂಗತಿಗಳು, ಊರಿನ ಸಂಗತಿಗಳು, ನಾವು ಊರಿನವರು, ನಾವು ಊರಿನಲ್ಲಿ ಜೊತೆಯಲ್ಲಿ ಇರಬೇಕಂತ ಇದನ್ನು ನಾವು ಮಾಡ್ತೇವೆ. ಇನ್ನು ಮುಖ್ಯವಾಗಿ ಹೇಗೆ ಅಂತ ಹೇಳಿದರೆ, ಒಟ್ಟಾರೆ ಭಾರತೀಯ ಜನತಾ ಪಕ್ಷದಲ್ಲಿ ಡಾಮಿನೇಟ್ ಮಾಡುವಂಥ ಒಂದು ಪ್ರವೃತ್ತಿ ಇತ್ತೀಚೆಗೆ ಇನ್ನು ಕಾಲಘಟ್ಟದಲ್ಲಿ ನಡೀತಾ ಇದೆ. ಇದರಿಂದ ನಾವು ಭಾರಿ ಬೇಸತ್ತಿದ್ದೇವೆ. ಈ ನಿಟ್ಟಿನಲ್ಲಿ ನಾನು ರಾಜೀನಾಮೆಯನ್ನು ನೀಡ್ತಾ ಇದ್ದೇನೆ.
ಈಗ ಭಾರತೀಯ ಜನ
ಕೊಡ್ತಾ ಇದ್ದೇವೆ, ಅವರು ಹೇಳಿಕೊಡ್ತಾ ಇದ್ದಾರೆ. ಅದು ಒಂದು ಕಾಲದಲ್ಲಿ ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಮನ್ನಣೆ ಇತ್ತು, ಮನ್ನಣೆ ಇತ್ತು. ಇವಾಗ ಅದಿಲ್ಲ. ಈಗ ಎಲ್ಲವೂ ಒಂದು ಕಾಲಘಟ್ಟದಲ್ಲಿ ಕಾಂಗ್ರೆಸ್ಸಿನವರಿಗೆ ಬೈತಾ ಇದ್ದೆ. ಹೇಗೆ ಅಂತ ಹೇಳಿದ್ರೆ, ಅದೆಲ್ಲ ಅಲ್ಲಿಂದ ಡೆಲ್ಲಿಯಿಂದ ಬರಬೇಕು, ಡೆಲ್ಲಿ ಏನು ಹೇಳಿದ್ರು ಅದನ್ನು ಮಾಡುವುದು ಅಂತ ಹೇಳುವಂಥದ್ದು ಹೇಳ್ತಾ ಇದ್ರು. ಇವಾಗ ಬರ್ತಾ ಇರುವುದು ಎಲ್ಲಿಂದ? ರಾಜ್ಯ ಮಟ್ಟದಲ್ಲಿ ಆಗುವಾಗ ಡೆಲ್ಲಿಯಿಂದ ಬರ್ತದೆ. ಇಲ್ಲಿಗೆ ಸ್ಥಳೀಯ ಮಟ್ಟಗಳಿಗೆ ಆಗುವಾಗ ರಾಜ್ಯದಿಂದಲೋ ಜಿಲ್ಲೆಯಿಂದಲೋ ಅಥವಾ ತಾಲೂಕಿನ ಏನು ಕೋರ್ ಕಮಿಟಿ ಅಂತ ಹೇಳ್ತಾರೆ ಅಲ್ಲಿಂದ ಹೋಗ್ತದೆ. ಈಗ ಕಾರ್ಯಕರ್ತರ ಅಭಿಪ್ರಾಯಗಳು ಎಲ್ಲ ಕಡೆಯಲ್ಲೂ ಕಾರ್ಯಕರ್ತರ ಅಭಿಪ್ರಾಯಗಳನ್ನು ಕೇಳ್ತಾರೆ, ಕಾರ್ಯಕರ್ತರ ಅಭಿಪ್ರಾಯಗಳನ್ನು ಕೇಳ್ತಾರೆ. ನಾನು ಎಷ್ಟು ಕಾರ್ಯಕರ್ತರ ಅಭಿಪ್ರಾಯದಲ್ಲಿ ಅಲ್ಲಿ ಕೊಡುವುದಿಲ್ಲ. ಅದು ಒಂದು ಹೇಗೆ ಅಂದರೆ ಕ್ಯಾಶುವಲ್ ಒಂದು ಮಾಡಬೇಕು ಅವರು. ಹೇಗೆ ಎಲ್ಲರನ್ನು ಕರೆದಿದ್ದೇವೆ ನಾವು ಮಾಡಬೇಕು. ನನಗೆ ಗೊತ್ತಿಲ್ಲ, ಸ್ಥಾಯಿ ಸಮಿತಿಯಿಂದ ನನ್ನ ಇದ್ದಕ್ಕಿದ್ದ ಬದಲಾವಣೆ ಮಾಡಿ ಸಹಕಾರಿ ಸಂಘದಲ್ಲಿ ನನಗೆ ಟಿಕೆಟು ಕೊಟ್ಟು ನನ್ನನ್ನು ಸೋಲಿಸಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡಿದರು, ಎಲ್ಲ ಪ್ರಯತ್ನಗಳನ್ನು ಮಾಡಿದರು. APMC ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು. ಆವಾಗ ನಾನೇನು ನನ್ನ ಪಕ್ಷದವರು ನನಗೆ ತುಂಬ ಅಲ್ಲಿ ತೊಂದರೆಗಳನ್ನು ಕೊಟ್ಟಿದ್ದಾರೆ. ನಾನು ಆ ಕಾಲಘಟ್ಟದಲ್ಲಿ ಗೆದ್ದಿದ್ದೇನೆ, ಅದು ಬೇರೆ ವಿಚಾರ. ಆದರೆ ಅದನ್ನೇ ಮಾಡಿದ್ದಾರೆ. ಯಾರೋ ಯಾರನ್ನೋ ಓಲೈಸಿದ್ದಕ್ಕೋಸ್ಕರ, ಯಾರನ್ನೋ ಇದು ಏನು ನಮ್ಮ ಲೀಡರ್ಸ್ಗಳಿದ್ದಾರೆ ಅವರನ್ನು ಓಲೈಸುವಾಗ ಅವರು ಹೇಳಿದ್ದನ್ನು ಮಾಡುವಂಥ ಒಂದು ಪ್ರವೃತ್ತಿ ಇವತ್ತು ಇಲ್ಲಿ ನಡೀತಾ ಇದೆ, ನಡೀತಾ ಇದೆ. ನಾನು ಮುಂದಿನ ದಿನಗಳಲ್ಲಿ ಇದನ್ನು ಸ್ಪಷ್ಟವಾಗಿ ಹೇಳಲಿಕ್ಕಿದ್ದೇನೆ. ಅವರು ಹೇಳಬೇಕು, ರಾಧಾಕೃಷ್ಣ ಬೊಳ್ಳೂರು ಒಂದು ನಮಗೆ ವಿಚಾರ ಅಲ್ಲ, ರಾಧಾಕೃಷ್ಣ ಬೊಳ್ಳೂರು ಹೇಳಿದಾಗಲ್ಲ, ನಾವೆಲ್ಲ ಕಾರ್ಯಕರ್ತರ ಜೊತೆಯಲ್ಲಿ ಇದ್ದು ಎಲ್ಲ ತೀರ್ಮಾನ ಮಾಡೋದು ಹೇಳಬೇಕು. ಹೇಳಿದರೆ ನಾನು ಮಾತಾಡ್ತೇನೆ. ನನಗೆ ವೈಯಕ್ತಿಕವಾಗಿ ಯಾರಲ್ಲಿ ನನಗೆ ಪರ್ಸನಲ್ ಯಾವುದೇ ಇದಿಲ್ಲ, ಯಾವುದೇ ಇಲ್ಲ. ಯಾಕೆಂದ್ರೆ ಅದೊಂದು ಪಕ್ಷ, ಅದು ನನಗೆ ಸರಿಯಾಗುವುದಿಲ್ಲ ಅಂತ ಆದಾಗ ನಾನು ಅಲ್ಲಿಂದ ಬಿಟ್ಟು ಬಿಡುವುದು. ಇದು ನನ್ನ ಒಂದು ಸಂಗತಿಗಳು. ಅದನ್ನು ಇವತ್ತು ಮಾಡ್ತಾ ಇದ್ದೇನೆ ನಾವು. ಮತ್ತೆ ಒಂದು ಹೇಗೆ ಅಂತ ಹೇಳಿದರೆ, ನಮ್ಮದೇ ಆದ ಒಂದು ಕೆಲವು ಸಿದ್ಧಾಂತಗಳಲ್ಲಿ ನಾವು ಬದುಕಿ ಬೆಳೆದದ್ದು. ನಾವು ಪಕ್ಷದ ಸಿದ್ಧಾಂತಗಳು ಇರುವುದು, ಆದರೆ ನಮ್ಮ ವೈಯಕ್ತಿಕ ಸಿದ್ಧಾಂತಗಳಿಗೆ ನಾವು ಎಲ್ಲಿಯೂ ಕೂಡ ಲೋಪವನ್ನು ಮಾಡಲಿಲ್ಲ. ನಾವು ಅದೇ ರೀತಿಯಲ್ಲಿ ನಡ್ಕೊಂಡು ಬಂದಿದ್ದೀವಿ. ಕೆಲವೊಂದು ವಿಚಾರಗಳಲ್ಲಿ ಅದು ನನ್ನಿಂದ ಆಗುವುದಿಲ್ಲ ಅಂತ ಹೇಳಿದ ಉದಾಹರಣೆಗಳು ತುಂಬ ಇದೆ. ನಾನು ಅದನ್ನೆಲ್ಲ ಮಾಡಲಿಕ್ಕೆ ತಯಾರಿಲ್ಲ. ನಾವು ಯಾರಿಗೂ ತೊಂದರೆಗಳನ್ನು ಕೊಡುವುದು, ಅಧರ್ಮಗಳನ್ನು ಮಾಡುವುದು, ಯಾವುದು ಅದಕ್ಕೆಲ್ಲ ನಾನು ತಯಾರಿಲ್ಲ. ನಾನು ಎಲ್ಲಿದ್ದರೂ ತಯಾರಿ. ಅದಕ್ಕೋಸ್ಕರ ನಾನು ರಾಜೀನಾಮೆ ಕೊಡ್ತಿದ್ದೇನೆ. ಈಗ ನೀವೆಲ್ಲ ಹೇಗೆ ಅಂತ ಹೇಳಿದ್ರೆ, ನನ್ನ ಸತ್ಯ ಯಾಕೆ ಅಂತ ಹೇಳಿದರೆ, ಏನಾದರೂ ಆಗ್ತದ ನೋಡುವ, ಪಕ್ಷದಲ್ಲಿ ಏನಾದರೂ ಇವರು ಸರಿ ಆಗ್ತಾರ ನೋಡುವ ಅಂತೇಳಿ ನಾನು ಕಾದಿದ್ದೆ. ನಾನು ಇವತ್ತಿನವರೆಗೆ ಕಾದಿದ್ದೆ.
ಅಲ್ಲ, ನಿಮ್ಮನ್ನು ಕರೆಯದಿರುವ ಕಾರಣಕ್ಕೆ ಏನು, ಯಾವ ಕಾರಣಕ್ಕಾಗಿ ನಿಮ್ಮನ್ನು ದೂರ ಇಟ್ಟರು?
ಗುಂಪುಗಾರಿಕೆ. ಗುಂಪುಗಾರಿಕೆ ಅಂತ ಹೇಳಿದ್ರೆ ನಿಮಗೊಂದು ಸ್ಪಷ್ಟ ಹೇಳ್ತೇನೆ, ನೀವು ಕೇಳಿದ್ದು ಒಳ್ಳೆಯದಾಯ್ತು. ನಮಗೆಲ್ಲ ನಿರ್ದೇಶನ ಆಯಿತು ಮಂಡಲ ಸಮಿತಿ ಏನು ಅಂತ ಹೇಳಿದರೆ, ಸ್ವಾಭಿಮಾನ ಅಂತ ಹೇಳುವಂಥ ಒಂದು ಗುಂಪಿದೆ, ಅವರನ್ನು ವಿರೋಧಿಸಬೇಕು ಅಂತ ಹೇಳುವಂಥ ಸ್ಪಷ್ಟ ಮಂಡಲ ಸಮಿತಿ ನಮಗೆ ಸೂಚನೆಗಳನ್ನು ನೀಡಿತು. ಎಲ್ಲ ಕಡೆಗಳಲ್ಲಿ ಸೂಚನೆಗಳನ್ನು ನೀಡಿತು. DCC ಬ್ಯಾಂಕ್ನ ಯಾವ ಪ್ರಕರಣ ಆಯಿತು ಆ ಕಾಲಘಟ್ಟದಲ್ಲಿ ನಮಗೆ ಅವರು ಸ್ವಾಭಿಮಾನ ಅಂತ ಹೇಳುವಂಥ ಒಂದು ನೆಲೆಗಟ್ಟಿನಲ್ಲಿ ಒಂದು ಪಂಗಡ ಇದು ಚುನಾವಣೆಗಳಲ್ಲಿ ನಿಲ್ಲುವುದು, ಇನ್ನು ಬೇರೆ ಬೇರೆ ಸಂಗತಿಗಳನ್ನ ಮಾಡ್ತಾ ಇದ್ರು. ಆವಾಗ ನಾವು ಪಕ್ಷದ ಅಧಿಕೃತವಾದ ಒಂದು ಹುದ್ದೆಯಲ್ಲಿ ಇರುವುದರಿಂದ ನಾವು ಇವರ ಒಂದು ಇದನ್ನು ಸೂಚನೆಗಳನ್ನು ಪಾಲಿಸುವಂತ ನಾವು ಆ ರೀತಿಯನ್ನು ಏನು ನನ್ನಂಥವರು ಅದನ್ನು ಪಾಲಿಸಲಿಲ್ಲ. ನಾವೇನು ಪಾಲಿಸ್ತೇವಲ್ಲ ಅದನ್ನು ಸರಿಯಾಗಬೇಕು ಅಂತ ಹೇಳುದು ಜಿಲ್ಲೆಯಲ್ಲಿ, ತಾಲೂಕಲ್ಲಿ ಎಲ್ಲ ಕಡೆಯಲ್ಲಿ ಅದನ್ನು ಸರಿ ಮಾಡಿ ಪಕ್ಷದಲ್ಲಿ ನೀವು ಇದನ್ನೆಲ್ಲ ಮಾಡಬಾರ್ದು ಅಂತೇಳಿ ಭಾರಿ ಒತ್ತಡಗಳನ್ನು ಹಾಕಿದ್ದೇನೆ ನಾನು. ಸುದರ್ಶನ್ ಇರ್ಬೋದು, ಅಲ್ಲಿ ಪ್ರಧಾನ.